ವ್ಯಾಪಾರನೇ ನಾನು ಮಾಡಿಲ್ಲ ಸರ್. 4 ತಿಂಗಳಿಂದ 5 ತಿಂಗಳಿಂದ ಅವ್ರ ತಮ್ಮ ಹತ್ರ ಮಾಡ್ತಾ ಇದ್ದೀನಿ ವ್ಯಾಪಾರ. ಈಗ ಪ್ರಾಬ್ಲಮ್ ಆಗಿದ್ದಕ್ಕೆ ನಮ್ಗೆ ಈ ಕೇಸಲ್ಲಿ ಇಟ್ಕೊಂಡಿದ್ದಾರೆ. ನಂದು, ನನ್ನ ಮಗಂದು, ನನ್ನ ಹೆಂಡತಿದು ನಂಬರ್, ಅಕೌಂಟ್ ನಂಬರ್ ಎಲ್ಲ ಕೊಡ್ತೀನಿ ಸರ್. ನಾನು 1 ರೂಪಾಯಿ ಅವರಿಂದ ಮಾತಾಡಿಲ್ಲ, 1 ರೂಪಾಯಿ ಕೊಡಲಿಲ್ಲ, 1 ರೂಪಾಯಿನೂ ನಾನು ತಗೊಂಡಿಲ್ಲ ಸರ್. ಸುಮ್ಮನೆ ನನಗೆ ಈ ಕೇಸಲ್ಲಿ ಇಡ್ಸ್ಕೊಂಡ್ಬಿಟ್ಟು ನನಗೆ ಜಾಸ್ತಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್. ನನಗೆ ಇಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್, ಹೇಳಕ್ಕಾಗಲ್ಲ. PS ತಗೊಂಡೋಗಿ ನನಗೆ ಬಟ್ಟೆ ಎಲ್ಲ ಅವ್ರು ತೆಗಿಬಿಟ್ಟು ರಾಮಕೃಷ್ಣ ಕಸ್ಟಡಿಯಲ್ಲಿ ಇದ್ದೀನಿ ಸರ್. ನಾನು 15 ದಿವಸ ನನ್ಗೆ ಯಾರು ಕೇಳೋರಿಲ್ಲ ಸರ್. ನನಗೆ 13 ದಿವಸ ನನ್ಗೆ ಯಾರು ಕೇಳೋರಿಲ್ಲ ಸರ್. ನಮ್ಮ ಮನೆಯವ್ರು ಬಂದ್ರೆ ಮನೆ ತಗೊಳ್ಳೋಕ್ಕೂ ಕೊಡ್ಸೋಕ್ಕೂ ನೋಡಿಲ್ಲ ಸರ್. ನಮ್ಮ ಮನೆಗೆ ನನ್ನ ವೈಫ್ ಅಂದ್ರೆ ವೈಫ್ಗೂ ತೋರಿಸಿಲ್ಲ ಸರ್. ನನಗೆ 3 ದಿವಸ, ನನಗೆ 2 ದಿವಸ ರಾಮಕೃಷ್ಣ ಬರೋದು, ಹೊಡೆಯೋದು, ಉಣ್ಸೋದು, ಬಯಸೋದು ಸರ್. ನನಗೆ ಜಗದೀಶ್ ಸರ್ ಹೇಳ್ತಾ ಇದ್ದಾರೆ, ನನ್ನ ಕಸ್ಟಡಿ ಅಲ್ಲ ಅಲ್ಲಪ್ಪ ಇರೋದು ನೀನು, ರಾಮಕೃಷ್ಣ ಕಸ್ಟಡಿಯಲ್ಲಿ ಅಂತ ಹೇಳ್ತಾರೆ ಸರ್. ನನಗೆ ಸರ್ ನನಗೆ ತುಂಬಾ ಜಾಸ್ತಿ ತಾಪತ್ರ ಕೊಟ್ಟಿದ್ದಾರೆ ಸರ್. ನಾನು ಸುಸೈಡ್ ನೋಟ್ ಮಾಡ್ಕೊಂಡೆ ಸರ್.
ಸರ್, ರಾಮಕೃಷ್ಣ ಯಾರು, ಯಾವ ಸ್ಟೇಷನ್, ಏನು ಅಂತ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ನೋಡಿ ಸರ್, ನಾನು Peresandra station sir, Peresandra station sir, Peresandra station, Peresandra station, Chikkaballapur Peresandra sir, Gudibande.
ಹಾ, ಯಾವುದು? Peresandra, Chikkaballapur.
ವ್ಯಾಪಾರ ದುಡ್ಡು ಕೊಡ್ತಾ ಇಲ್ಲ.
ನೀವು ಎಷ್ಟು ಮೋಸ ಮಾಡಿದೀರಾ ಅಂತ ಅಲ್ಲ, ಅವ್ರ ಕೇಸ್ ಏನಂತ ಹಾಕಿದ್ದಾರೆ ಅಂತ.
ನಂದಿಲ್ಲ ಸರ್. ಅದ್ರೊಳಗೆ 1,89,00,000 ಕೊಡ್ಬೇಕಂತ ಒಂದ್ಸಾರಿ ಹೇಳ್ತಾ ಇದ್ದಾರೆ. ನಿನ್ನೆ ನೋಡಿದ್ರೆ ನಾನು 2 ಲಕ್ಷ ಹಾಕಿದ್ದೀನಿ, 2 ಲಕ್ಷ ಆದ್ರೆ ನಾನು ಜೋಳ ಕಳ್ಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರು ಜೋಳ ಅಲ್ಲ ಸರ್, ಅವರು ಜೋಳದ್ದು ದೊಡ್ಡ ವ್ಯಾಪಾರಿ, ಇಂಡಿಯಾ ಲೆವೆಲ್ ವ್ಯಾಪಾರ ಇದೆ ಸರ್ ಅವ್ರದ್ದು. ಬೇಕಾದಷ್ಟು ಬಿಲ್ ಇದೆ, ನನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದೀನಿ. ಅವರು APMC cut ಮಾಡಕ್ಕೆ ಪೇರೆಸಂದ್ರ ಇಂದ ಇಂಡಿಯಾಗೆ ಜೋಳ ಹೋಗುತ್ತೆ ಸರ್. ಇಲ್ಲಿ ಪಾಪ್ಕಾರ್ನ್ ಜೋಳ ಹೋಗೋದು ಇಂಡಿಯಾ ಮತ್ತು ಅಲ್ಲಿಂದಾನೆ ಸರ್. ಅವ್ರ ಹತ್ರ ಏನಾಗಿದೆ ಅಂದ್ರೆ ಮಧ್ಯದಲ್ಲಿ ಅವರು ನಾನು ಜೋಳ ನನ್ನ ತಮ್ಮವ್ರ ಹತ್ರ ವ್ಯಾಪಾರ ಮಾಡ್ತಾ ಇದ್ರು. ಅವ್ರದ್ದು ಅವ್ರದ್ದು ಏನ್ ನಡೀತಾ ಇದೆ ನನ್ಗೆ ಗೊತ್ತಿಲ್ಲ, ಅವ್ರದ್ದು ಏನ್ ಪ್ರಾಬ್ಲಮ್ ಆಗಿದೋ ಗೊತ್ತಿಲ್ಲ. ಅವ್ರ ಜೀವನ ಮೇಲೆ ಇಡಿ ಅಟ್ಯಾಕ್ ಆಯ್ತು. DRDA ಅವರು, ಡಿಫೆನ್ಸ್ ಅವರು ಸ್ಮಗ್ಲಿಂಗ್ ಮಾಲ್ ನೇಪಾಳಿಂದ ತರಿಸು ಜೋಳ ಮಾಡ್ತಾ ಇದ್ರು ಅವರು. ನಮ್ಮ ತಮ್ಮ ಅವರು ಇವ್ರಿಗೆ ಲೈಸೆನ್ಸ್ ಇದೆ, ಲೈಸೆನ್ಸ್ ಇಂದ ಕೊಡ್ತಾ ಇದ್ದೀನಿ ಅಂದ್ರೆ ವ್ಯಾಪಾರ ಮಾಡುದು. ಒಂದೊಂದು ಗಾಡಿ ಬಂದು 26 ಲಕ್ಷ ಇರುತ್ತೆ ಸರ್. ತಿಂಗಳಿಗೆ 3-4 ಗಾಡಿ ತರ್ತಾರೆ ಅವರು. ಯಾವಾಗಿದು ಬ್ಲಾಕ್ ಸ್ಮಗ್ಲಿಂಗ್ ಅಂತ ಹೇಳಿದ್ರು ಅವ್ರು ಬಿಟ್ಬಿಟ್ರು. ಯಾಕಂದ್ರೆ ನಾವು ಹೋಗಲ್ಲ ಈ ವ್ಯಾಪಾರ ಇದೆ ಅಂತ. ಇವರು ಪ್ರಾಬ್ಲಮ್ ಕೊಟ್ಟು ನಮ್ಗೆ ನಾವು ವ್ಯಾಪಾರ ಮಾಡೋದಕ್ಕೆ ಇದು ಟಾರ್ಚರ್ ಕೊಟ್ಟಿದ್ದಾರೆ ಸರ್ ನಮಗೆ.
ಸರ್ ಸರ್ ಮತ್ತೆ ನೀವು ಅದು ಸ್ಮಗ್ಲಿಂಗ್ ಅಂತ ಹೆಂಗೆ ಹೇಳ್ತೀಯ?
Business sir ಸ್ಮಗ್ಲಿಂಗ್ ಅಂದ್ರೆ ಸರ್ ಇದು ಇಂಪಾರ್ಟೆಂಟ್ ಜೋಳ ಬರುತ್ತೆ, ಇದ್ರೊಳಗಿದೆ ಬಿಲ್ಲಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಂಪಾರ್ಟೆಂಟ್ ಜೋಳ ಅನ್ನೋದು ಇಂಡಿಯಾ ಅಲ್ಲಿ ಪರ್ಮಿಷನ್ ಇಲ್ಲ, ಇಂಡಿಯಾ ಅಂದ್ರೆ ಟ್ಯಾಕ್ಸ್ ಇಂದ ಬರ್ಬೇಕು ಅದು. ಅಲ್ಲಿ ಇಲ್ಲಿಗೆ ಬಂದ್ರೆ 110 120 ರೂಪಾಯಿ ಆಗುತ್ತೆ. ಅಂದ್ರೆ ಸೌತ್ ಆಫ್ರಿಕಾ, ಬ್ರೆಜಿಲ್, ಅರ್ಜೆಂಟೀನಾ ಇರುತ್ತೆ ಸರ್.
ಇಂಪಾರ್ಟೆಂಟ್ ಜೋಳ ಯಾವ್ದದು?
ಅದು ತಗೊಂಡು
ರಾಮಕೃಷ್ಣ ಅವರು ಆರೋಪ ಮಾಡ್ತಾ ಇರೋದೇನು, ನೀವು ಅವರಿಂದ ಜೋಳ ತಗೊಂಡು.
ಬೇರೆ ಕಡೆ ಸರ್ ಸಂಬಂಧ ಏನಿಲ್ಲ. ನಾನು ಅವ್ರು 3 ತಿಂಗಳಿಂದ ನೋಡಿಲ್ಲ ಅವ್ರಿಗೆ.
ಅಲ್ಲ, ನೀವು ನಿಮ್ ತಮ್ಮ
ನಾನು ಆಗಲ್ಲ ಆಗಲ್ಲ ಸರ್, ನಂದು ನನ್ನ ತಮ್ಮಂದು ಆಗಲ್ಲ.
ಅಲ್ಲ, ಹಂಗಾಗಿ ಸಮಸ್ಯೆ ಇದೆ.
ಅವ್ರು ಬೇರೆ, ಇವ್ರು ಬೇರೆ, ನಾನು ಬೇರೆ ಇದ್ದೀನಿ. ಅವ್ರ ತಮ್ಮ ನಂಗೆ ಜೋಳ ಕೊಡ್ತಾ ಇದ್ದಾನೆ ಅಂದ್ರೆ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನಮ್ಮ ತಮ್ಮ ಅವ್ರು ಸಿಗ್ಲಿದ್ದಕ್ಕೆ ನಮ್ಮ ತಮ್ಮ ಅವ್ರು ಬಂದ್ರು, ನಮ್ಮ ಅಕ್ಕ ಅವ್ರು ಹೋಗಿ ಸೆಟಲ್ಮೆಂಟ್ ಮಾಡ್ತೀನಿ ಏನೇ ಗೊತ್ತಿ ಏನು ಅಂತ ಹೋದ್ರು.
ನಿಮ್ ತಮ್ಮ
ಇಲ್ಲಾಂದ್ರೆ ನಾವು ಸೆಟಲ್ಮೆಂಟ್ ಮಾಡಲ್ಲ, ನಮ್ಗೆ ವ್ಯಾಪಾರನೇ ಬೇಕು.
ಸರ್, ನಿಮ್ ತಮ್ಮ ಅವ್ರಿಗೆ ಏನ್ ಬಾಕಿ ಕೊಡ.
ವಿತೌಟ್ ಟ್ಯಾಕ್ಸು ನೇಪಾಳದು ಪೇಮೆಂಟ್ ಚಿಕ್ಕದು, ಅಲ್ಲಿಂದ ಬರೋದು 50 ರೂಪಾಯಿಂದ 60 ರೂಪಾಯಿ ಬೀಳುತ್ತೆ. ಇವರು ತಗೊಂಡ್ ಬಂದು ಇಲ್ಲಿ 120 ರೂಪಾಯಿ ಮಾಡ್ತಾರೆ ಸರ್.
ಅಂದ್ರೆ ಮೋಸದ ವ್ಯಾಪಾರ.
ಮೋಸದ ವ್ಯಾಪಾರ ನಾ ಮಾಡೋದಕ್ಕೆ 3-4 ತಿಂಗಳಿಂದ ಈ ಪ್ರಾಬ್ಲಮ್ ಸರ್.
ಆ ವ್ಯಾಪಾರ ನೀವು ಮಾಡಲ್ಲ ಅಂದಿದ್ದಕ್ಕೆ ಈ ರೀತಿ ಮಾಡಿದ್ದಾರೆ.
ಸರ್ ಒಂದು ಅರ್ಥ ಮಾಡ್ಕೊಳ್ಳಿ ನೀವು.
ಒಂದ್ ನಿಮಿಷ.
ಒಬ್ಬರು ಮಾತಾಡಿದ್ರು.
ಸರ್, ನೀವು ಅರ್ಥ ಮಾಡ್ಕೊಳ್ಳಿ, ಮಿನಿಸ್ಟರ್ ಲೆವೆಲ್ಗೆ
ಮತ್ ನೀವ್ ಯಾಕೆ ಡೈರೆಕ್ಟ್ ಆಗಿ ಮಾತಾಡೋದ್ ಬಿಟ್ಟು ನೀವ್ ಯಾಕೆ ತಿರುಗಿಸಿ ಬಳಸಿ ಮಾತಾಡ್ತಿದ್ರಲ್ಲ?
ಆಗಲ್ಲ, ನನಗೂ ನನ್ನ ತಮ್ಮಂಗೆ ಆಗಲ್ಲ. ನಾನು ಆಲ್ರೆಡಿ 3 ಸಾರಿ ಬಂದಿದ್ದಾರೆ ಅವರು. 3 ಸಾರಿ ಬಂದ್ರೆ 2 ಸಾರಿ ಅವ್ರು ಕರ್ಕೊಂಡೋಗಿ ಊಟ ಎಲ್ಲ ಮಾಡ್ಸಿದ್ದೀನಿ ನಾನು. ಊಟ ಮಾಡ್ಸಿದ್ದೀನಿ, ಅವ್ರ ಜೊತೆಯಲ್ಲಿದ್ದೀನಿ. ಲಾಸ್ಟಲ್ಲಿ ನನ್ನ FIR ಅಲ್ಲಿ ನನ್ನ ಹೆಸರು ಹಾಕಿದ್ರು ಸರ್ ಅವರು.
ನಿಮ್ಮ ತಮ್ಮನ ಹೆಸರೇನು?
ರಾಮಕೃಷ್ಣ ಅವರು ತಮ್ಗೆ ಏನೋ ವ್ಯಾಪಾರ ಮಾಡ್ರಿ ಅಂತ ಹೇಳಿ ಏನೋ ಜೋಳ ಹೇಳ್ತಿದ್ರೆ ಯಾವ
ಪ್ರೆಸಿಡೆಂಟ್ ಅವರು ಮಂಚಪಲ್ಲಿ 15 ವರ್ಷದಿಂದ ನನಗೆ ಇಲ್ಲಿ ಬರಕ್ ಕೊಡ್ತಾ ಇಲ್ಲ. ನಾನು ವ್ಯಾಪಾರ ನನ್ನ ತಮ್ಮ ಅವ್ರು ವ್ಯಾಪಾರ ಮಾಡಿದ್ರೆ ನಮಗೆ ಜೋಳದ ಮೇಲೆ 10 ರೂಪಾಯಿ 5 ರೂಪಾಯಿ ಜಾಸ್ತಿ ಆಗದೆ ಕೇಳೋರು ಯಾರಿಲ್ಲ. ನಾವು ಇಲ್ಲಿ ಬರ್ತಾ ಇರ್ಲಿಲ್ಲ. ಯಾಕೆ ಬರ್ತಾ ಇಲ್ಲ? ಇವ್ರು ಭಯ ಬಿಟ್ಟು. 15 ವರ್ಷದಿಂದ ನಾನು ಚಿಕ್ಕಬಳ್ಳಾಪುರ ಬಂದಿಲ್ಲ. ನನ್ನ ತಂಗಿಗೆ ಮದುವೆ ಮಾಡ್ಕೊಟ್ಟಿದ್ದೀನಿ ನಂದಿಗೆ. ನಾನು ಡೈವರ್ಸ್ ಕೇಸ್ ಆಯ್ತು. ಅಲ್ಲಿಂದ ಸಾಮಾನು ತಗೊಳ್ಳೋಕೆ ನಮ್ಮ ತಂದೆ ಸತ್ತೋದ್ರು.
ಸರ್, ಅನ್ನ ಸಾಮಾನು ಕೂಡ ಕಿತ್ಕೊಳ್ಳಿಲ್ಲ ನಾವು.
ನಮ್ಮ ತಂದೆ ಸತ್ತೋದ್ರೆ ಸಾಮಾನು ತಗೊಳ್ಳೋಕೆ ಬಂದಿಲ್ಲ, ಅವ್ರು ಭಯ ಬಿಟ್ಟು. ನಾವು ಅಷ್ಟು ಭಯ ಬೀಳ್ತಾ ಇದ್ವಿ ನಾವು. 2022 ಅಲ್ಲಿ ನಾನು ಆಲ್ರೆಡಿ ಅವ್ರಿಗೆ ಕೇಸ್ ಮಾಡಿದ್ದೀನಿ, ಹೈಕೋರ್ಟಿಂದ ನೋಟಿಸ್ ಕಳಿಸಿದ್ದೀನಿ ನಾನು. ನಂಗೆ ಅಷ್ಟು ಭಯ ಆಯ್ತು.
ತಾವೀಗ ಏನೋ ಕಂಪ್ಲೇಂಟ್ ಕೊಟ್ಟಿದ್ರ ರಾಮಕೃಷ್ಣ ಅವ್ರ ಮೇಲೆ ಏನಾದ್ರು?
ಮುಂದೆ ನನಗೆ ಪತಿ ಅಂತ ಹೇಳ್ತಾ ಅವ್ರ ತಮ್ಮ ಇದಾರಲ್ಲ, 70 ಲಕ್ಷ ನಾನು ಕೊಡ್ಬೇಕಾಗಿತ್ತು ಸರ್. 70 ಲಕ್ಷ ಕೊಡ್ಬೇಕಾಗಿದ್ರು ಅವ್ರು ನಾನು ಕೇಳಿದ್ರೆ ಕಾಲು ಇಟ್ಕೊಂಡ್ರೆ ನನ್ಗೆ ಜೋಳ ಕೊಡ್ತಾ ಇದ್ದಾರೆ ಸರ್. ಒಂದೊಂದು ಚೀಲ ಬಂದು ತಗೊಂಡ್ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ ಸರ್. ರಾಮಕೃಷ್ಣನೇ ಸರ್ ನನಗೆ ಫೋರ್ಸ್ ಮಾಡಿ ವ್ಯಾಪಾರ ಕೊಟ್ಟಿದ್ದು. ನಾವು ಫೋನ್ ಮಾಡಿಲ್ಲ, ಬೇಕಾದ್ರೆ ನೀವು ಎನ್ಕ್ವೈರಿ ಮಾಡಿ ಎಲ್ಲ ಫೋನ್ ಎಲ್ಲ ಟ್ರಾನ್ಸ್ ಮಾಡಿ ಅವರೇ ಜೋಳ ಸೇಲ್ ಮಾಡು, ಜೋಳ ಸೇಲ್ ಮಾಡು, ಜೋಳ ಸೇಲ್ ಮಾಡು ಅಂತ ನಮ್ಗೆ ಗೊತ್ತಿಲ್ಲ ಅವಾಗ. ಇವತ್ತು ಲೈಸೆನ್ಸ್ ಇಲ್ಲ ಅದು ಜೋಳ ಅಂತ ಆಯ್ತು.
ರಾಮಕೃಷ್ಣ ಅವರೇ ನಿಮಗೆ ಈಗ ಅವ್ರ ಜೊತೆ ತಾವಿಲ್ಲ ಅಂದ್ರೆ.
ನೀವೇ ಹೇಳ್ತಾ ಇದ್ರಿ ಮತ್ತೆ.
ಅವ್ರ ಗೋಡನು ಬೇರೆ ಇದೆ, ಅವ್ರ ವ್ಯಾಪಾರನೂ ಬೇರೆ ಇದೆ. ಅವ್ರು ಫೋರ್ಸ್ ಮಾಡಿ ಅವರೇ ಬಂದಿದ್ದು ಜೋಳಕ್ಕೆ. ನನ್ಗೆ ಇದ್ರೊಳಗೆ ಏನಾಗಿದೆ ಈಗೋ ಪ್ರಾಬ್ಲಮ್ ಆಗ್ಬಿಟ್ಟು ನನ್ಗೆ ಹಾಕೊಂಡಿರೋ ಸರ್ ಅವರು.
ಕಾವ್ಯ ಗಂಗಾರಾಮ್ ಬರ್ತೀನಿ.
ಅವರು ಮೊನ್ನೆ ರಾಮಕೃಷ್ಣ ಅವರು ಸೋಷಿಯಲ್ ಮೀಡಿಯಾದೆಲ್ಲ ವೈರಲ್ ಆಯ್ತು. ಅವರು ಯಾವ್ದು ಸಚಿವರ ಸಭೆಯಲ್ಲಿ ಹೋಗಿ ಅಳ್ತಾರೆ, ನನಗೆ 1 ಕೋಟಿ 80 ಲಕ್ಷ ಕೊಡ.
ಸರ್ ಸರ್
ಅಂತ ಹೇಳಿದ್ರೆ, ನಮ್ಮ ನಾನು ಬೆಂಗಳೂರಿನಲ್ಲಿ ಇಲ್ಲ, ನಾನು ಹೈದರಾಬಾದ್ನಾಗಿದ್ದೀನಿ, ನನ್ನ ಫ್ರೆಂಡ್ ಇದ್ದಾರೆ ಅಲ್ಲಿ, ನೀನು ಅವ್ರ PA number ಕೊಡ್ತೀನಿ, ಅವ್ರು ಫೋನ್ ಮಾಡಿ ಅಂತ ಹೇಳಿದ್ರು. ನಾವು ಅಕ್ಕ ತಂಗಿರು ನಾವು ನಾಲ್ಕು ಜನ ಹೆಂಗ್ಸು, ನಾವು ಯಾರು ಇಲ್ಲ ಸರ್ ನಮ್ಮ ಜೊತೆಯಲ್ಲಿ.
ನಾಲ್ಕು ಜನ ಯಾರು
ನಾವು ಫೋನ್ ಮಾಡಿದ್ರು ಅವ್ರ ಸರ್, ನನ್ನ ತಮ್ಮ ನಮ್ಮ ಅಣ್ಣನ್ಗೆ ತಲೆ ಬರ್ದಾಕವ್ರೆ, ಏನನ್ನ ಸಹಾಯ ಮಾಡಿ ಅಂತ ಅಷ್ಟೇ ಹೇಳಿದ್ರು. ಅವ್ರು ಜಮೀರ್ ಅವ್ರ ಸರ್ಗೆ
ಯಾರಿಗೆ ಕೇಳಿದ್ರಿ ನೀವು? ನೀವೇ ಕೇಳಿದ್ರ ಫೋನ್ ಮಾಡಿ?
ಜಮೀರ್ ಸರ್ ಹೀಗೆ
PAಗೆ ಹೇಳಿದ್ರೆ ಸರ್.
ಓಕೆ, ಹಾ.
ಸರ್ ಅಂತೆ ಅವ್ರು ಏನು ಹೇಳಿಲ್ಲ, ಏನೋ ಅಪ್ಪ ನೋಡ್ಕೊಂಡು
ಅವಾಗ ನಾನು 12 ಸರ್
ಡೈರೆಕ್ಟ್ ಜಮೀರ್ ಅವ್ರು ನೀವೇ ಕಾಂಟ್ಯಾಕ್ಟ್ ಮಾಡಿದ್ದ?
ಸರ್, ಏಮನ್ನ ಸಹಾಯ ಮಾಡಿ.
ಸರ್.